ಹಾಯ್ ಹಲೋ ನಮಸ್ಕಾರ ಶುಭೋದಯ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೆ ದೇವರಾಗಿರುವಂತಹ ಹುಲಿಗೆಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತ ನನಗೆ ಸಾಧ್ಯವಾದಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಳಿಯಾಳದಿಂದ ಹುಲಿಗಿ ಹೋಗಲಿಕ್ಕೆ ಕಮ್ಮಿ ಅಂದರೂ ನಾಲ್ಕು ತಾಸು ಬೇಕಾಗತ್ತೆ, ನೂರ ತೊಂಬತ್ತಾರು ಕಿಲೋಮೀಟರ್ ಆಗುತ್ತೆ. ನಾವು ಹಳಿಯಾಳದಿಂದ ಧಾರವಾಡ, ಹುಬ್ಳಿ ವಯ ಗದಗ, ಕೊಪ್ಪಳ, ಹುಲಿಗಿಗೆ ಹೋಗಿದ್ವಿ. ಹೋಗ್ತಾ ನಮಗೆ ಹುಬ್ಳಿ ಹಾಗೆಯೇ ಪುನಃ ಹೈವೇಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಸಿಕ್ತು. ಅಲ್ಲಿ ಹೋಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ದೇವಸ್ಥಾನ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಶನಿವಾರ ದಿವಸ ತುಂಬ ರಶ್ ಇರತ್ತಂತೆ. ನಾವು ಮಧ್ಯವಾರದಲ್ಲಿ ಬಂದಿದ್ದರಿಂದ ಅಷ್ಟೇನು ರಶ್ ಇರಲಿಲ್ಲ. ಹೋಗ್ತಿದ್ದಾಗೆ ನಮಗೆ ಲಡ್ಡು ಪ್ರಸಾದ ಕೂಡ ಸಿಕ್ತು. ನೆಕ್ಸ್ಟ್ ನಾವು ದೇವರ ದರ್ಶನವನ್ನು ತಗೊಂಡು ನೆಕ್ಸ್ಟ್ ನಮ್ಮ ಜರ್ನಿಯನ್ನು ನಾವು ಕಂಟಿನ್ಯೂ ಮಾಡಿದ್ವಿ. ನೀವೇನಾದ್ರು ಬಸ್ಸಿಂದ ಹೋಗ್ತೀರಿ ಅಂದರೆ ಹುಲಿಗಿಗೆ ನಿಮಗೆ ಡೈರೆಕ್ಟಾಗಿ ಹಳಿಯಾಳದಿಂದ ಬಸ್ ಇಲ್ಲ, ನೀವು ಧಾರವಾಡಕ್ಕೆ ಹೋಗಿ ಅಲ್ಲಿಂದ ನೀವು ಬಸ್ ಮಾರ್ಗವಾಗಿ ಹುಲಿಗಿ ಕ್ಷೇತ್ರಕ್ಕೆ ಹೋಗ್ಬೋದು. ನಮಗೆ ಹೋಗ್ತಾ ರೂಟಲ್ಲಿ ಸಿದ್ಧಾರೂಢ ಮಠ ಕೂಡ ಸಿಕ್ತಲ್ಲ, ಸೊ ಹಾಗಾಗಿ ಅಲ್ಲೂ ಕೂಡ ಸಿದ್ಧಾರೂಢಾಚಾರ್ಯರಿಗೆ ಕೈ ಮುಕ್ಕೊಂಡು ಹೋಗೋಣ ಅಂಥೇಳಿ ಅಲ್ಲಿನ ಒಂದು ಡೀಟೇಲ್ ವ್ಲಾಗ್ನ ನಾನು ಸಪ್ರೇಟಾಗಿ ಒಂದು ಪೋಸ್ಟ್ ಮಾಡಿದ್ದೀನಿ ಆಲ್ರೆಡಿ. ಇಲ್ಲಿ ಬಂದು ಸಿದ್ಧಾರೂಢಾಚಾರ ಆಶೀರ್ವಾದವನ್ನು ತಗೊಂಡು ನಾವು ಇಲ್ಲಿ ಭಾಳ ಹೊತ್ತು ನಿಂದಿರಲಿಲ್ಲ, ಯಾಕಂತಂದರೆ ನಾವು ಇನ್ನೂ ಜರ್ನಿ ಕಂಟಿನ್ಯೂ ಮಾಡಬೇಕಿತ್ತಲ್ಲ. ಸೊ ಹಾಗಾಗಿ ಕೈಲಾಸ ಮಂಟಪ ಹಾಗೆಯೇ ಅಜ್ಜಾರ ಸಮಾಧಿಯನ್ನು ನೋಡಿಕೊಂಡು ನಾವು ನೆಕ್ಸ್ಟು ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಬೆಳಗ್ಗೆ ಐದು ಗಂಟೆಗೆ ಎದ್ದರೂ ಕೂಡ ನಾವು ಬರೋದು ತುಂಬ ಲೇಟ್ ಆಗಿಬಿಡ್ತು, ಯಾಕಂತಂದರೆ ಎರಡು ದೇವಸ್ಥಾನ ನೋಡ್ಕೊತ ಬಂದ್ವಲ್ಲ. ಸೊ ಹಾಗಾಗಿ ನಾವು ಬ್ರೇಕ್ಫಾಸ್ಟ್ ಮಾಡೋ ಟೈಮೇ ಹನ್ನೆರಡು ಗಂಟೆ ಆಗಿತ್ತು. ಇದು ಮಂಟೂರು ಕ್ರಾಸ್ ಹೈವೇ, ಓಕೆನಾ. ಇಲ್ಲಿ ನಾವು ಅವಲಕ್ಕಿನ ನಾಷ್ಟ ಮಾಡಿದ್ವಿ. ಮನೆಯಿಂದಲೇ ಅವಲಕ್ಕಿನ ನಾವು ರೆಡಿ ಮಾಡ್ಕೊಂಬಂದಿದ್ವಿ. ಟೋಲ್ನೆಲ್ಲ ದಾಟಿ ಹೋಗೋದಕ್ಕೆ ನಮಗೆ ಕರೆಕ್ಟಾಗಿ ನಾಲ್ಕುನೂರ ಐವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಒಂದೊಂದು ಟೋಲಲ್ಲಿ ಒಂದಿಷ್ಟು ಅಮೌಂಟ್ನ ತಗೋತಾರೆ. ಎಲ್ಲ ಸೇರಿಸಿ ನಾಲ್ಕುನೂರ ಐವತ್ತು ರೂಪಾಯಿ ನಿಮಗೆ ಟೋಲ್ ಅಮೌಂಟ್ ಆಗುತ್ತೆ. ಇವಾಗ ನಾವು ಬಂದ್ವಿ ನೋಡಿ ನಮ್ಮ ಮನೆದೇವರಾಗಿರುವಂತಹ ಹುಲಿಗೆಮ್ಮನ ದೇವಸ್ಥಾನಕ್ಕೆ. ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನೀವು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಅಂದರೆ ರಾತ್ರಿ ಒಂಬತ್ತು ಗಂಟೆ ತನಕ ದರ್ಶನ ಟೈಮಿಂಗ್ ಇರುತ್ತೆ. ಜಾತ್ರೆ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ ಹಿಂಗೆ ಬಂದರೆ ಅಂದರೆ ಆ ದಿನ ರಶ್ ಇರುತ್ತೆ, ಬಿಟ್ಟರೆ ನಿಮಗೆ ಬೇರೆ ದಿನ ಎಲ್ಲ ಸರಾಗವಾಗಿ ದೇವಿಯ ದರ್ಶನ ಸಿಗುತ್ತೆ. ಪಾರ್ಕಿಂಗ್ ಕೂಡ ಒಂದು ಸ್ವಲ್ಪ ದೂರ ಇದೆ, ಒಂದು ಒಂದೂವರೆ ಕಿಲೋಮೀಟರ್ ಆಗ್ಬೋದು. ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಆಗುತ್ತೆ ನೋಡಿ ನಿಮ್ಮ ದರ್ಶನಕ್ಕೆ. ಯಾಕಂತಂದರೆ ನಾವು ಹೋಗಿದ್ದು ಹುಣ್ಣಿಮೆ ನೆಕ್ಸ್ಟ್ ಡೇ ಆಗಿದ್ದರಿಂದ ಸ್ವಲ್ಪ ರಶ್ ಇತ್ತು. ಸೊ ಹಾಗಾಗಿ ಇಲ್ಲಿ ಬೇರೆ ದಿನದಲ್ಲಿ ಬೇಗ ಕೂಡ ದರ್ಶನ ಆಗುತ್ತೆ. ಹಾಗೆಯೇ ಇಲ್ಲಿ ಬ್ಯಾಟಿ ಮಾಡಬೇಕಂದ್ರೆ ಯಾವ ಥರ ಅಂದರೆ ಇಲ್ಲಿ ಎರಡು ಬ್ಯಾಟಿನ ಕೊಡಬೇಕಾಗತ್ತೆ. ಅಂದರೆ ಎರಡು ಕುರಿ ಅಥವಾ ಎರಡು ಕೋಳಿ, ಇಲ್ಲ ಒಂದು ಕುರಿ ಅಥವಾ ಒಂದು ಕೋಳಿ, ಈ ಥರ ನಾವು ಬ್ಯಾಟಿಯನ್ನು ದೇವರಿಗೆ ಕೊಡ್ಬೋದು. ತುಂಗಭದ್ರಾ ನದಿಯ ದಡದಲ್ಲಿ ಈ ದೇವಸ್ಥಾನ ಇದೆ. ಹುಲಿಗೆಮ್ಮ ದೇವಿಯ ಅವತಾರದ ಬಗ್ಗೆ ಅಲ್ಲಿರೋ ಒಬ್ಬರು ಅಜ್ಜರಿಗೆ ಕೇಳಿದ್ದೆ. ಅವರು ಒಂದಿಷ್ಟು ಇನ್ಫಾರ್ಮೇಷನ್ನ ನನಗೆ ಕೊಟ್ಟರು. ಅವ್ರು ಹೇಳಿರೋ ಪ್ರಕಾರ ಏನು ಅಂತ ಅಂದರೆ, ರೇಣುಕಾ ದೇವಿ ಅಥವಾ ಎಲ್ಲಮ್ಮ ಇದ್ದಾರಲ್ಲ, ಅವರ ಅವತಾರನೇ ಹುಲಿಗೆಮ್ಮ ಅಂತೆ. ಇನ್ನು ರೇಣುಕಾ ಎಲ್ಲಮ್ಮನ ಭಕ್ತರಾಗಿರುವಂತಹ ನಾಗಯೋಗಿ ಹಾಗೆ ಬಸವಯೋಗಿ ಅಂತೇಳಿ ಇಬ್ಬರು ಭಕ್ತರಿದ್ದಂತೆ. ಅವ್ರು ಪ್ರತಿ ಹುಣ್ಣಿಮೆ ದಿವಸ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ತಾ ಇದ್ರಂತೆ. ಒಂದು ಹುಣ್ಣಿಮೆ ದಿನ ಅವರಿಗೆ ಹೋಗೋಕ್ಕಾಗಲಿಲ್ಲ, ತುಂಬ ಮಳೆ ಬಂದು ಅವರಿಗೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋಕ್ಕಾಗಿಲ್ಲಂತೆ. ಆವಾಗ ಅವರು ಈ ಹುಲಿಗಿ ಕ್ಷೇತ್ರದಿಂದನೇ ಬೇಡ್ಕೊಂಡ್ರಂತೆ. ಆವಾಗ ಎಲ್ಲಮ್ಮ ತಾಯಿ ಇದ್ದಾರಲ್ಲ, ಅವರು ಈ ಹುಲಿಗಿ ಕ್ಷೇತ್ರಕ್ಕೆ ಬಂದು ಇಲ್ಲಿ ನೆಲೆಸ್ತಾರಂತೆ. ಇಲ್ಲಿ ನೆಲೆಸಿದ ಮೇಲೆ ಈ ಹುಲಿಗಿ ಕ್ಷೇತ್ರದಲ್ಲಿರುವಂತಹ ತಾಯಿಯಾಗಿರೋದ್ರಿಂದ ಹುಲಿಗೆಮ್ಮ ಅಂತ ಹೇಳಿ ಕರೀತಾರೆ ಅಂಥೇಳಿ ಒಂದು ಸ್ಟೋರಿಯನ್ನು ಕೂಡ ಅಲ್ಲಿ ಹೇಳಿದರು. ಹಾಗೆಯೇ ಇಲ್ಲಿ ಪಡ್ಲಿಗೆ ಕೂಡ ತುಂಬಿಸ್ಕೊತಾರೆ. ಇಲ್ಲಿ ಪರಶುರಾಮ ಇದ್ದಾರೆ, ಹಾಗೆ ಮಾತಂಗವ್ವನ ದೇವಸ್ಥಾನ ಕೂಡ ಇದೆ ಇಲ್ಲಿ. ನೀವು ಮಧ್ಯಾಹ್ನ ಎರಡೂವರೆ ಒಳಗೆ ಬಂದರೆ ಅಂದರೆ ನಿಮಗೆ ಇಲ್ಲಿ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಕೂಡ ಸಿಗುತ್ತೆ. ಎರಡೂವರೆ ನಂತರ ನಿಮಗೆ ಇಲ್ಲಿ ಊಟ ಸಿಗೋದಿಲ್ಲ. ಉಡಿ ತುಂಬೋರು ಬೇಕಾದರೆ ನಿಮಗೆ ಇಲ್ಲಿ ಪಡ್ಲಿಗೆ ಇಟ್ಕೊಂಡು ಕುಂತಿರ್ತಾರೆ, ಅಲ್ಲೂ ಕೂಡ ನೀವು ಪಡ್ಲಿಗೆನ ತುಂಬೋದು. ಹಾಗೆಯೇ ಉಡಿ ತುಂಬಕ್ಕೆ ಇಲ್ಲಿ ಉಡಿನ ದೇವಸ್ಥಾನದಲ್ಲಿ ಡೈರೆಕ್ಟಾಗಿ ಇಸ್ಕೊಳ್ಳೋದಿಲ್ಲ, ಅಲ್ಲಿ ಸಪ್ರೇಟಾಗಿ ಇಸ್ಕೊತಾರೆ. ಅಲ್ಲಿ ಹೋಗಿ ನೀವು ಉಡಿನ ಕೊಡ್ಬೋದು. ಹಾಗೆಯೇ ಹೂವು ಹಣ್ಣುಕಾಯಿ ಎಲ್ಲ ತಂದಿರ್ತಾರಲ್ಲ, ಹೂವನ್ನಷ್ಟೇ ಇಸ್ಕೋತಾರೆ, ಹಣ್ಣು ಕಾಯಿ ಎಲ್ಲ ಹಿಂದ್ಗಡೆ ನಾವು ಮಾಡಿಸ್ಬೇಕಾಗತ್ತೆ. ಆದರೂ ಅಷ್ಟು ಹೇಳಿದರೂ ಕೂಡ ಜನ ಅಲ್ಲೇ ಕಾಯಿ ಒಡೆಯೋದು, ಅಲ್ಲೇ ಉದ್ದಿನ ಕಡ್ಡಿ ಹಚ್ಚೋದು, ಆ ಥರ ಎಲ್ಲ ಮಾಡ್ತಾರೆ. ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ನೋಡ್ತಾ ಇದ್ದಾರೆ ದೇವಸ್ಥಾನನ. ಆದರೂ ಕೂಡ ಜನ ಕೇಳಬೇಕಲ್ಲ, ಅಲ್ಲಲ್ಲೇ ಉದ್ದಿನ ಕಡ್ಡಿ ಹಚ್ಚೋದು, ಬಾಳೆಹಣ್ಣು ಕಾಯಿ ಒಡೆಯೋದು, ಈ ಥರ ಎಲ್ಲ ಮಾಡ್ತಾರೆ. ಆದಷ್ಟು ಅವಾಯ್ಡ್ ಮಾಡೋದಲ್ಲಿ ಕಾಣಿಸ್ತು. ನೀವೇನಾದರೂ ಟ್ರೈನಿಗೆ ಬರ್ತೀರಿ ಅಂದರೆ ನಿಮಗೆ ಮುನಿರಾಬಾದ್ ರೈಲ್ವೆ ಸ್ಟೇಷನ್ ಭಾಳ ಹತ್ತಿರ ಆಗುತ್ತೆ. ದೇವಸ್ಥಾನದ ಹತ್ತಿರದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಹಾಗೆ ನೀವು ಸ್ಪೆಷಲ್ ಎಂಟ್ರಿ ತೊಗೋತೀರಿ ಅಂದರೆ ನಿಮಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಬಾಂಡೆಗಳನ್ನು ಕೂಡ ಇಟ್ಟಿದ್ದಾರೆ. ನೀವು ಇಲ್ಲಿ ಕುಕ್ಕಿಂಗ್ ಮಾಡ್ತೀರಿ ಅಥವಾ ಬ್ಯಾಟಿ ಮಾಡ್ತೀರಿ ಅಂದರೆ ನೀವು ಇಲ್ಲಿ ಪಾತ್ರೆಗಳನ್ನ ಕೂಡ ತಗೊಂಡು ನೀವು ಅಡುಗೆ ಕೂಡ ಮಾಡ್ಕೊಬೋದು. ಈ ಊರಲ್ಲಿ ಬಾಳೆಹಣ್ಣು ಹೆಚ್ಚಾಗಿ ಬೆಳೀತಾರೆ ಅನ್ಸುತ್ತೆ ಮೋಸ್ಟ್ಲಿ. ಹಾಗಾಗಿ ಬಾಳೆಹಣ್ಣು ತುಂಬ ಕಡೆ ಕಮ್ಮಿ ರೇಟಲ್ಲಿ ಮಾರ್ತಾಯಿದ್ರು. ನಾವು ಮನೆಯಿಂದನೇ ಚಪಾತಿ, ಪುಳಿಯೋಗರೆ, ಆಲೂಗಡ್ಡೆ ಪಲ್ಯ ಹಾಗೆ ಸಾಗುನ ಪ್ರಿಪೇರ್ ಮಾಡ್ಕೊಂಬಂದಿದ್ದೆ. ಹಳಿಯಾಳಕ್ಕೆ ರಿಟರ್ನ್ ಆಗ್ತಾ ನಾವು ಅಲ್ಲೇ ಒಂದು ಚಿಕ್ಕದಾಗಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲಿ ನಾವು ಕಟ್ಕೊಂಬಂದಿರುವಂತಹ ಊಟವನ್ನು ಮುಗಿಸ್ಕೊಂಡು ಹಳಿಯಾಳಕ್ಕೆ ಹೊರಟ್ವಿ. ಇವತ್ತಿನ ಹುಲಿಗೆಮ್ಮನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.